ಹುಲಿ ಉಪಟಳದಿಂದ ತತ್ತರಿಸಿ ಹೋಗಿದ್ದಾರೆ ಗ್ರಾಮಸ್ಥರು. H D Kote ತಾಲೂಕಿನ ಗಣಿಶೆಡ್ಡು ಗ್ರಾಮದಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ಪ್ರತಿನಿತ್ಯ ಪ್ರಾಣ ಭಯದಲ್ಲಿ ದಿನ ದೂಡ್ತಾ ಇದ್ದಾರೆ ಇಲ್ಲಿನ ಸ್ಥಳೀಯರು. ಹಾಗೆ ಪ್ರತಿನಿತ್ಯ ಸಾಕು ಪ್ರಾಣಿಗಳನ್ನು ಹೊತ್ತೊಯ್ತಾ ಇದ್ದಾನೆ ಹುಲಿರಾಯ. ಅರಣ್ಯ ಇಲಾಖೆಗೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರೂ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ರಾತ್ರಿ ಸಹ ನಾಲ್ಕು ಮೇಕೆಗಳನ್ನು ಹೊತ್ತೊಯ್ದಿದೆ ವ್ಯಾಘ್ರ. ಅಧಿಕಾರಿಗಳೇ ಇತ್ತ ಗಮನ ಹರಿಸಿ ಅಂತ ಹೇಳಿ ಗ್ರಾಮಸ್ಥರು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಇನ್ನಾದರೂ ಕಡಿವಾಣವನ್ನು ಹಾಕ್ತೀರಾ ಹುಲಿಯ ಉಪಟಳಕ್ಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಅಲ್ಲಿನ ಗ್ರಾಮಸ್ಥರು. Malara Mahadevaswamy, T V eight Kannada, H D Kote.
பின்னாடி குழி இருக்குது, பார்த்து.
அங்கே அங்கே ஒன்று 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 திருப்பி. ஆ.
பெருசுடா. க்ளீன் அப்படி, க்ளீன் அப்படி, ஜூம் படி, ஜூம் பண்ணு, ஜூம் பண்ணு, ஜூம் பண்ணு.
பாபு, குட்டிங்க இருக்கப்படா.
அங்கே குழியில் உட்காந்துக்குச்சு வரப்பில்.